ಗೋಳೆಯ ಮೊಸರದ ಎರಡು ನಿಮಿಷ ಎರಡು ಮೊಸರುಗಳಿದಾವೆ. ಯಾವ ಒಂದು ನಿಮ್ನ ಮೊಸರ, ಪೀನ ಮೊಸರ. ಇದು ನೇರವಾಗಿ ನಿಮ್ದು ಏನು ಕಾಣಿಸ್ತಾ ಇದೆ ಅಲ್ಲಿ? ನೇರವಾದ. ಅದಕ್ಕಾಗಿ ಇದಕ್ಕೆ ಏನು ಕರಿತೀವಿ ನಾವಿಲ್ಲಿ? ತಲೆ ಕೆಳಗಾದ ಪ್ರತಿಬಿಂಬ ಮತ್ತ ಸತ್ಯ ಪ್ರತಿಬಿಂಬ.
ಸತ್ಯ ಮತ್ತು
ಸತ್ಯ ಮತ್ತು ಪ್ರತಿಬಿಂಬ. ಇದು ಯಾವ ಮೊಸರ? ಪೀನ ಪ್ರತಿಬಿಂಬ ಮತ್ತು ಸತ್ಯ ಪ್ರತಿಬಿಂಬ.
ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ.
ನಿಮ್ನ ದರ್ಪಣ, ನಿಮ್ನ ದರ್ಪಣ. ಇದು ಪರದೆ ಮೇಲೆ ಸೆರೆ ಹಿಡಿಯಬಹುದು. ಪರದೆ ಮೇಲೆ ಸೆರೆ ಹಿಡಿಯಲು ಸಾಧ್ಯವಾಗಿದೆ. ಅಲ್ಲಿ ಕಾಣಿಸ್ತದೆ ನೋಡ್ರಿ. ದರ್ಪಣದ ಅಂದ್ರೆ ವಸ್ತು ದರ್ಪಣದ ಸಮೀಪವಾದಂತೆ ಅದರ ಪ್ರತಿಬಿಂಬ ಏನಾಗ್ತದೆ?
ದೊಡ್ಡದಾಗ್ತದ್ರಿ.
ದೊಡ್ಡದಾಗ್ತದ. ಮತ್ತೇನಾಗ್ತದ್ರಿ? ನೇರ ಆಗ್ತದ. ಸ್ವಲ್ಪ ಮೇಲೆ ಹೋದ್ರೆ ಏನಾಗ್ತದ? ಮುಂದೆ ಹೋದ್ರೆ ಏನಾಗ್ತದ್ರಿ? ನೇರ ಆಗ್ತದ. ಅದೇ ರೀತಿಯಾಗಿ ಹಿಂದೆ ತಂದಂತಲ್ಲ ಏನಾಗ್ತದ್ರಿ? ಚುಕ್ಕಿ ಅಷ್ಟೇ ಗಾತ್ರ, ಚುಕ್ಕಿ ಅಷ್ಟೇ ಗಾತ್ರ. ಇದು ನಿಮ್ನ ದರ್ಪಣ. ಇದು ಯಾವ ದರ್ಪಣ ರೀ? ದರ್ಪಣ. ಅದೇ ರೀತಿಯಾಗಿ ಈಗ ಪೀನ ದರ್ಪಣ ನೋಡೋಣಂತೆ. ಪೀನ ದರ್ಪಣದಲ್ಲಿ ಯಾವುದೇ ರೀತಿಯಾಗಿರುವಂತ ಪರದೆ ಮೇಲೆ ಸೆರೆ ಹಿಡಿಯಲು ಸಾಧ್ಯವಿಲ್ಲ. ಪರದೆ ಮೇಲೆ ಏನ್ರಿ? ಸಾಧ್ಯವಿಲ್ಲ. ಇದು ಉಬ್ಬಿರುವಂತ ಭಾಗ, ಇದು ತಗ್ಗಾಗಿರುವಂತ ಭಾಗ. ಹಿಂದ್ಗಡೆ ಲೇಪನ ಮಾಡಿರ್ತೀವಿ ಇದನ್ನ, ಹೌದಾ? ಕ್ರೋಮಿಯಂ ಲೇಪನ ಅಥವಾ ಕಾಡಿಗೆ ಲೇಪನ, ಬಣ್ಣಗಳನ್ನು ಹಚ್ಚುವುದರ ಮೂಲಕ ಇದು ಲೇಪನ ಮಾಡಿರ್ತಾರೆ. ಯಾಕಂದ್ರೆ ಕೇಂದ್ರೀಕರಿಸಬೇಕು ಮತ್ತು ಪ್ರತಿಬಿಂಬವನ್ನು ಕಾಣಿಸ್ತದೆ. ದರ್ಪಣಗಳ ಪ್ರತಿಬಿಂಬ ಕಾಣಿಸ್ಬೇಕಾದ್ರೆ ಯಾವ್ದ್ರ ಅವಶ್ಯಕತೆ ಇದೆ? ದರ್ಪಣಗಳ ಅವಶ್ಯಕತೆ. ಅದೇ ರೀತಿಯಾಗಿ ಇಲ್ಲಿ ಪ್ರತಿಬಿಂಬ ಅಂದ್ರೆ ಬೆಳಕು ಹಾಯ್ದು ಹೋಗ್ಬೇಕಾದ್ರೆ ಯಾವಗಳ ಅವಶ್ಯಕತೆ ಇದೆ? ಮಸೂರಗಳ ಅವಶ್ಯಕತೆ ಇದೆ. ಅದೇ ರೀತಿಯಾಗಿ ಯಾವ ಮೊಸರಿ ಕಾಣಿಸ್ತದೆ ನಿಮ್ಗೆ? ಇದೇನಂದ್ರಿ? ತಲೆ ಕೆಳಗಾದ ಪ್ರತಿಬಿಂಬ. ಇದು ಯಾವ ಮೊಸರು ಅದರಿ? ಮಸೂರ ಅದ. ಇದು ಸತ್ಯ ಮತ್ತು ಪ್ರತಿಬಿಂಬ ಅದ. ಅದೇ ರೀತಿಯಾಗಿ ಈಗ ಇನ್ನೊಂದು ಯಾವ್ದಪ್ಪ ಅಂತಂದ್ರ ಇದು ನಿಮ್ನ ಮಸೂರ. ನಿಮ್ನ ಮಸೂರ ಅಂತಂದ್ರೆ ಇದು ಕೇಂದ್ರೀಕರಿಸ್ತದ. ಯಾವುದೇ ರೀತಿಯಾಗಿರುವಂತ ಏನ್ರಿ ಹಾಯ್ದು ಹೋಗ್ಲಕ್ಕ ಬಿಡೋದಿಲ್ಲ.
ಬಿಡೋದಿಲ್ಲ.
ಮತ್ತ ವಿಕೇಂದ್ರೀಕರಿಸ್ತದ.
ವಿಕೇಂದ್ರೀಕರಿಸ್ತದ್ರಿ.
ನೇರ ಮತ್ತು ಮಿಥ್ಯ ಪ್ರತಿಬಿಂಬವನ್ನ ಉಂಟಾಗ್ತದ ಅಂತ ಹೇಳ್ತಿರ್ತೀವಿ..
ಮಿಥ್ಯ